ಸ್ನೇಹಿತರೆ ಹಾಗೂ ಎಂಟನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಗಣಿತದ ಘಟಕ ಹದಿಮೂರು ನಕ್ಷೆಗಳ ಪರಿಚಯ ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ಅಭ್ಯಾಸದ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಬರ್ತಕ್ಕಂಥದ್ದು. ಈಗ ನಕ್ಷೆಗಳ ಪರಿಚಯ ಘಟಕದಲ್ಲಿ ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು ಸ್ತಂಭ ನಕ್ಷೆ, ಪಾಯಿ ನಕ್ಷೆ ಮತ್ತು ರೇಖಾ ನಕ್ಷೆಗಳ ಪರಿಚಯ, ಕೆಲವು ಅನ್ವಯಗಳು. ಹಿಂದಿನ ತರಗತಿಯಲ್ಲಿ ಹಾಗೂ ದಿನಪತ್ರಿಕೆಯಲ್ಲಿ ಇಂಥ ಚಿತ್ರಗಳನ್ನು ನೀವು ಗಮನಿಸಿದ್ದೀರ, ಹಾಗಾದರೆ ಅವುಗಳನ್ನ ಗುರುತಿಸಿ. ಇಲ್ಲಿ ನೋಡ್ರಿ, ಇಲ್ಲಿ ಬೇರೆ ಬೇರೆ ರೀತಿಯ ನಕ್ಷೆಗಳನ್ನ ಕೊಡಲಾಗಿದೆ. ಅಂದ್ರೆ ಮೊದಲನೇದು ಬೇರೆ ಬೇರೆ ಮನೆಯಲ್ಲಿ ಮನೆಗೆ ಇರ್ತಕ್ಕಂಥ ಮನೆಯಲ್ಲಿ ಇರ್ತಕ್ಕಂಥದ್ದು, ಶಾಲೆ, ಆಟ, ಹಿಂಗ ಬೇರೆ ಬೇರೆ ಅಲ್ಲಿ ಇರ್ತಕ್ಕಂಥ ಅವಧಿಗಳನ್ನ ಕೊಡಲಾಗಿದೆ. ಸರಿ, ಇದು ಒಂದನೇದು ಚಿತ್ರ ಪಾಯಿ ನಕ್ಷೆ, ಎರಡನೇದು ಇರ್ತಕ್ಕಂಥ ಚಿತ್ರ ಸ್ತಂಭ ನಕ್ಷೆ, ಮೂರನೇದು ರೇಖಾ ನಕ್ಷೆ. ಪಾಯಿ ನಕ್ಷೆ, ಸ್ತಂಭ ನಕ್ಷೆ, ರೇಖಾ ನಕ್ಷೆ, ಹೀಗೆ ನಕ್ಷೆಗಳಲ್ಲಿ ಮೂರು ರೀತಿಯ ವಿಧಗಳು. ಹಂಗಾರೆ ನಕ್ಷೆ ಅಂದ್ರೆ ಏನು? ಸಂ ನಾವು ಎದಕ್ಕೆ ನಕ್ಷೆ ಅಂತ ಕರಿತೇವೆ ಅಂದ್ರೆ ಸಂಖ್ಯಾತ್ಮಕ ಸತ್ಯ ಸಂಗತಿಗಳನ್ನ ಸಂಖ್ಯಾತ್ಮಕ ಸತ್ಯ ಸಂಗತಿಗಳನ್ನ ಸುಲಭ, ಸ್ಪಷ್ಟ, ಬೇಗನೆ ಅರ್ಥ ಮಾಡಿಸ್ತಕ್ಕಂಥದ್ದು ನಕ್ಷೆ ಅಂತ ಕರೆಯಲಾಗ್ತದ. ನಕ್ಷೆ ಅಂದ್ರೆ ಸಂಗ್ರಹಿತ ದತ್ತಾಂಶಗಳನ್ನ ಚಿತ್ರದ ರೂಪದಲ್ಲಿ ವ್ಯಕ್ತಪಡಿಸುವುದು. ಈಗ ಒಂದು ಸರಳ ರೇಖಾ ನಕ್ಷೆಯನ್ನ ವಿಶ್ಲೇಷಣೆ ಮಾಡೋಣ. ಉದಾಹರಣೆಗೆ, ಅಜಯನು ತನ್ನ ಗೆಳೆಯರೊಂದಿಗೆ ಐದು ಗೋಲಿ ಆಟದಲ್ಲಿ ಕ್ರಮವಾಗಿ ಹನ್ನೆರಡು, ಆರು, ಹದಿನಾಲ್ಕು, ಮೂರು, ಹದಿನೈದು ಗೋಲಿಗಳನ್ನು ಗೆದ್ದಿರುತ್ತಾನೆ. ಆಟಗಳ ಸಂಖ್ಯೆ ಮತ್ತು ಗೆದ್ದ ಗೋಲಿಗಳ ಸಂಖ್ಯೆಯನ್ನು ಪ್ರತಿನಿಧಿಸುವ ರೇಖಾ ನಕ್ಷೆ ಇದಾಗಿದೆ. ಅಲ್ಲಿ ಆಟ ವರ್ಸಸ್ ಗೆದ್ದ ಗೋಲಿಗಳ ಸಂಖ್ಯೆ, ಇಲ್ಲಿ ಎಕ್ಸ್ ಅಕ್ಷ ಆಟಗಳ ಸಂಖ್ಯೆ ಕೊಡಲಾಗಿದೆ, ವಾಯ್ ಅಕ್ಷ ಗೆದ್ದ ಗೋಲಿಗಳ ಸಂಖ್ಯೆಯನ್ನ ಕೊಡಲಾಗಿದೆ. ಇಲ್ಲಿ ನಾವು ಎಕ್ಸ್ ಅಕ್ಷ ವಾಯ್ ಅಕ್ಷದ ಬೆಲೆಗಳನ್ನ ಇಲ್ಲಿ ಮಾರ್ಕ್ ಮೂಲಕ ಗುರ್ತ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ. ಎರಡನೇ ಚಿತ್ರದಲ್ಲಿ ಕೊಡಲಾಗಿದೆ, ಮಾರ್ಕ್ ಮಾಡಲಾಗಿದೆ. ಆಗ ರೇಖೆಯನ್ನ ಗುರುತಿಸಲಾಗಿದೆ, ಸರಳ ರೇಖೆಯನ್ನ ರೇಖೆಯ ನಕ್ಷೆಯನ್ನು ಗುರುತಿಸಲಾಗಿದೆ. ಇದರಲ್ಲಿ ಎಕ್ಸ್ ಎರಡು ಅಕ್ಷಗಳ ಮೇಲೆ ಮಾಹಿತಿಯನ್ನು ನೀಡಲಾಗಿದೆ. ಎಕ್ಸ್ ಅಕ್ಷ ಆಟಗಳ ಸಂಖ್ಯೆ ಆದ್ರೆ ವಾಯ್ ಅಕ್ಷ ಗೆದ್ದ ಗೋಲಿಗಳ ಸಂಖ್ಯೆ ಆಗ್ಯದ.
ಈ ಒಂದನೇ ಆಟದಲ್ಲಿ ಗೆದ್ದ ಗೋಲಿಗಳ ಸಂಖ್ಯೆ ಎಷ್ಟು? ನೋಡ್ರಿ, ಒಂದನೇ ಆಟ ಅಂದಾಗ ಒಂದನೇ ಆಟದಲ್ಲಿ ಗೆದ್ದಂತ ಗೋಲಿಗಳ ಸಂಖ್ಯೆ ಇಲ್ಲಿ ಲೆಕ್ಕಾಚಾರ ಮಾಡೋಣ. ಒಂದನೇ ಆಟದಲ್ಲಿ ಗೋ ಗೆದ್ದ ಒಂದನೇ ಆಟ ಇದು, ಇದರಲ್ಲಿ ಗೆದ್ದ ಗೋಲಿಗಳ ಸಂಖ್ಯೆ ಎಷ್ಟದ? ಮೂರದ. ಎಷ್ಟದು? ಮೂರದ. ಇದು ಒಂದನೇ ಆನ್ಸರು. ಒಂದನೇ ಆಟದಲ್ಲಿ ಗೆದ್ದಂತ ಗೋಲಿಗಳ ಸಂಖ್ಯೆ ಎಷ್ಟು? ಎಷ್ಟು ಇಲ್ಲಿ? ಮೂರು ಆಗ್ತದೆ. ಎಷ್ಟು? ಮೂರು ಆಗ್ತದೆ. ನೆಕ್ಸ್ಟ್, ಎಷ್ಟನೇ ಆಟದಲ್ಲಿ ಹೆಚ್ಚು ಗೋಲಿಗಳು ಗೆದ್ದಿರುತ್ತಾನೆ? ಎಷ್ಟನೇ ಆಟದಲ್ಲಿ ಹೆಚ್ಚು ಗೋಲಿಗಳನ್ನ ಗೆದ್ದಿರುತ್ತಾನೆ? ಇಲ್ಲಿ ಜಾಸ್ತಿ ಯಾವ್ದದ? ಐದನೇ ಆಟ. ನೋಡ್ರಿ, ಐದನೇ ಆಟದಲ್ಲಿ ಗೋಲಿಗಳ ಸಂಖ್ಯೆ ಲಾಸ್ಟು ಹದಿನೈದದ. ಐದನೇ ಆಟದಲ್ಲಿ ಹೆಚ್ಚು ಗೋಲಿಗಳನ್ನ ಗೆದ್ದಿರುತ್ತಾನೆ. ಇದು ಎರಡನೇ ಪ್ರಶ್ನೆಗೆ ಸರಿ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಎಷ್ಟನೇ ಆಟದಲ್ಲಿ ಕಡಿಮೆ ಗೋಲಿ ಗೆದ್ದಿರುತ್ತಾನೆ? ನೋಡ್ರಿ, ಯಾವ ಆಟದಲ್ಲಿ ಕಡಿಮೆ ಗೋಲಿಗಳ ಸಂಖ್ಯೆ ಅದ? ನೋಡ್ರಿ, ಒಂದನೇದು ಮೂರು, ಇದು ಕಡಿಮೆ ಗೋಲಿಗಳ ಸಂಖ್ಯೆ ಅದ. ಹೆಚ್ಚು ಐದನೇ ಆಟದಲ್ಲಿ ಆದ್ರೆ ಕಡಿಮೆ ಒಂದನೇ ಆಟದಲ್ಲಿ ಗೋಲಿಗಳ ಸಂಖ್ಯೆ ಅದ. ಇನ್ನು ನಾಲ್ಕನೇ ಮತ್ತು ಐದನೇ ಆಟದಲ್ಲಿ ಗೆದ್ದ ಗೋಲಿಗಳ ವ್ಯತ್ಯಾಸ ಎಷ್ಟು ಅಂತ ಕೇಳಿದರು. ನಾಲ್ಕನೇ ಮತ್ತು ಐದನೇ ಆಟದಲ್ಲಿ ಗೆದ್ದಂತ ನಾಲ್ಕನೇ ಆಟದಲ್ಲಿ ಹದಿನಾಲ್ಕು ಗೋಲಿಗಳದಾವ. ಎಷ್ಟದಾವ? ಹದಿನಾಲ್ಕು. ಐದನೇ ಆಟದಲ್ಲಿ ಹದಿನೈದು ಗೋಲಿಗಳದಾವ. ಹದಿನೈದು. ಅವಾಗ ಹದಿನೈದರಲ್ಲಿ ಒಂದನ ಕಳೆದಾಗ ಹದಿನಾಲ್ಕನ ಕಳೆದಾಗ ಒಂದು, ಅವುಗಳ ವ್ಯತ್ಯಾಸ ಎಷ್ಟಾಗ್ತದ? ಒಂದು. ಸರಿ ಉತ್ತರ ಒಂದಾಗ್ತದ. ಈ ರೀತಿ ಪ್ರಶ್ನೆಗೆ ಉತ್ತರ ಆಗ್ತದ. ನೆಕ್ಸ್ಟ್ ಬರ್ತಕ್ಕಂಥದ್ದು ನೀವೇ ಪ್ರಯತ್ನಿಸಿದ. ರೇಣುಕಾ ಅನಾರೋಗ್ಯದಿಂದ ಪೀಡಿತರಾಗಿದ್ದಾಗ ವೈದ್ಯರು ಅವಳ ದೇಹದ ತಾಪ ವಿವರಣವನ್ನು ಪ್ರತಿ ನಾಲ್ಕು ಗಂಟೆಗೊಮ್ಮೆ ಪರೀಕ್ಷಿಸಿ ದಾಖಲಿಸಿದ್ದಾರೆ. ಕಾಲ ನಕ್ಷೆ ಪ್ರಯತ್ನಿಸಿ ಉತ್ತರ ಪ್ರಶ್ನೆ ಪ್ರಶ್ನೆಗಳಿಗೆ ಉತ್ತರಿಸಿ. ಕಾಲ ಮತ್ತು ಉಷ್ಣತೆ. ಇಲ್ಲಿ ನಕ್ಷೆಯ ಮೂಲಕ ನಾವು ಅದನ್ನ ಏನ್ ಮಾಡಬಹುದು, ಗುರುತಿಸಬಹುದು. ಕಾಲ ನಕ್ಷೆ. ಅಂದ್ರೆ ಈ ಎಕ್ಸ್ ಅಕ್ಷ ವಾಯ್ ಅಕ್ಷಗಳನ್ನ ಗುರುತಿಸೋಣ. ಇದು ವಾಯ್ ಅಕ್ಷ, ಈ ರೀತಿ ವಾಯ್ ಅಕ್ಷ ಬರ್ತದೆ, ಮತ್ತೆ ಇದು ಅಕ್ಷ ಎಕ್ಸ್ ಅಕ್ಷ ಬರ್ತದೆ. ಅಂದ್ರೆ ಇಲ್ಲಿ ಕೆಳಭಾಗದಲ್ಲಿ ಕಾಲ ತೋರಣ, ಈ ಕಡೆ ಉಷ್ಣತೆಯನ್ನ ತೆಗೆದುಕೊಳ್ಳೋಣ. ಉಷ್ಣತೆ ಅಂದ್ರೆ ಇಲ್ಲಿ ಆರರಿಂದ ಹತ್ತು ನೋಡ್ರಿ, ಆರು ಇದ್ದದ್ದು ಆರು ಎ ಎಂ, ಏಳು ಎ ಎಂ, ಎಂಟು ಎ ಎಂ, ಒಂಬತ್ತು ಎ ಎಂ, ಹತ್ತು ಎ ಎಂ, ಒಂದು, ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿ ಗುರುತಿಸಬೇಕಾಗ್ತದೆ. ವೈ ಅಕ್ಷ ಈ ರೀತಿ ಇಲ್ಲಿ ಮೂವತ್ತೈದು ಅದ, ಇಲ್ಲಿ ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು ಈ ರೀತಿ ಗುರ್ಸ್ಕೋತ ನಲವತ್ತರ ತನಕ ಗುರುತಿಸಬೇಕು. ಗುರುತಿಸಿದಾಗ ರೇಖಾನಕ್ಷೆ ಸ್ಟ್ರೇಟ್ ಆಗಿ ಬರ್ತಕ್ಕಂಥ ಈ ರೀತಿ ರೇಖಾಕ್ಷೆ ರೇಖಾನಕ್ಷೆ ಬರ್ತಕ್ಕಂಥದ್ದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you nine all.